ಶಿವಪ್ಪ ಜೊತೆ ಶರಣು ಹಂಪಿ, News18 Kannada.
ಬೆಂಗಳೂರಲ್ಲಿ ರೈತರ ಪ್ರತಿಭಟನೆಗೆ ಸಿದ್ಧತೆ ನಡೆದಿರುವಂಥದ್ದು. ಅದು KR ಪುರಂನಿಂದ ಟೌನ್ ಹಾಲ್ ತನಕ ಜಾಥವನ್ನ ಮಾಡಲಾಗುತ್ತೆ. kodihalli chandrashekar ಅವರ ನೇತೃತ್ವದಲ್ಲಿ ಈ ಒಂದು ರ್ಯಾಲಿ ನಡೆಯಲಿರುವಂಥದ್ದು. ರೈತ ನಾಯಕ kodihalli chandrashekar ಅವರ ನೇತೃತ್ವದಲ್ಲಿ ಬೆಂಗಳೂರಲ್ಲಿ ರೈತರು ಪ್ರತಿಭಟನೆಗೆ ಈಗ ಆಲ್ರೆಡಿ ಸಿದ್ಧತೆಯನ್ನ ಮಾಡಿಕೊಂಡಿರುವಂಥದ್ದು. ಕೆಲವೊಂದು ಕಡೆ ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. kodihalli chandrashekar ಅವರ ನೇತೃತ್ವದಲ್ಲಿ KR ಪುರಂನಿಂದ ಟೌನ್ ಹಾಲ್ ವರೆಗೂ ಒಂದು ರ್ಯಾಲಿಯನ್ನ ಕೂಡ ಮಾಡಲಾಗುತ್ತೆ. KR ಪುರಂನ BBMP ಕಚೇರಿ ಬಳಿ ರ್ಯಾಲಿ ಬರ್ತಾ ಇರುವಂಥದ್ದು. ರಸ್ತೆಯ ಒಂದು ಬದಿಯಲ್ಲಿ ಮಾತ್ರ ತೆರಳುವಂತೆ ಪೊಲೀಸರು ಸೂಚನೆಯನ್ನ ಕೂಡ ನೀಡಿದ್ದಾರೆ. ನಿಮ್ಗೆ ಆ ದೃಶ್ಯಾವಳಿಯನ್ನ ಕೂಡ ತೋರಿಸ್ತಾ ಇದ್ವಿ. KR ಪುರಂನಿಂದ kodihalli chandrashekar ಅವರ ನೇತೃತ್ವದಲ್ಲಿ ರ್ಯಾಲಿ ಈಗ ಆಲ್ರೆಡಿ ರೆಡಿ ಆಗಿದೆ. ಇದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡಿದ್ದಾರೆ ನಮ್ಮ ಪ್ರತಿನಿಧಿ ಮುನಿರಾಜು ಅವರು. kodihalli chandrashekar ಅವರನ್ನು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿಸಿರುವಂಥದ್ದು. ಏನು ಹೇಳಿದ್ದಾರೆ ನೋಡೋಣ.
ಕೇಂದ್ರ ಕೃಷಿ ಕಾಯ್ದೆಗಳನ್ನ ವಿರೋಧಿಸಿ ಇವತ್ತು ಭಾರತ್ ಬಂದ್ಗೆ ಕರೆ ಕೊಟ್ಟಿರುವಂತದ್ದು. ಈಗಾಗಲೇ ಏನು ಕರ್ನಾಟಕ ರಾಜ್ಯ ಪ್ರಾಂತ ರೈತ ಸಂಘದ kodihalli chandrashekar ಅವರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಕೇಳ್ಬೋದು. ಸರ್, ಇವತ್ತಿನ ಒಂದು ಬಂದ್ನ ರೂಪುರೇಷೆ ಹೇಗಿರುತ್ತೆ ಸರ್? ಮತ್ತೆ ಯಾವ ರೀತಿ ಪ್ರತಿಕ್ರಿಯೆ ಇದೆ
ಬಂದು ಈಗ ತಾನೇ ಪ್ರಾರಂಭ ಆಗ್ತಾ ಇದೆ. ಎಲ್ಲ ಕಡೆಯಲ್ಲೂ ಕೂಡ ಜಾಥಾಗಳು ಮತ್ತು ಎಲ್ಲ ಕಡೆಯಿಂದಲೂ ಕೂಡ ರಸ್ತೆಯಲ್ಲಿ ಜನ ಬರ್ತಾ ಇದ್ದಾರೆ. ಆ ಮೂಲಕ ಬಂದಿನ ಬಿಸಿ ಈಗ ಪ್ರಾರಂಭ ಆಗ್ತದೆ. ಆ ಕೆಲಸ ಈಗ ನಾವು ಇಲ್ಲಿಂದ ಮೆರವಣಿಗೆಯಲ್ಲಿ ಹೊರಡ್ತೇವೆ. ಟೌನ್ ಹಾಲಿಂದ ಎಲ್ಲ ಅಸೆಂಬಲ್ ಪಾಯಿಂಟು ಟೌನ್ ಹಾಲು, ಅಲ್ಲಿ ಎಲ್ಲ ಕಡೆಯಿಂದಲೂ ಬಂದು ಅಲ್ಲಿಗೆ ಸೇರ್ತಾರೆ. ಅಲ್ಲಿಂದ ಮೈಸೂರು ಬ್ಯಾಂಕ್ ಸರ್ಕಲಿಗೆ ಬರ್ತೀವಿ. ಅಲ್ಲಿ ಸರ್ಕಾರಕ್ಕೆ ಸಂದೇಶವನ್ನು ಏನು ಹೇಳಬೇಕು ಹೇಳಿ ಅಲ್ಲಿ ಮುಕ್ತಾಯ ಮಾಡ್ತೀವಿ.
ಸರ್? ಮತ್ತೆ ಬೆಂಗಳೂರಿನ ಯಾವ್ಯಾವ ಕಡೆ ಈಗ ಒಂದು ಪ್ರತಿಭಟನೆ ಇರ್ಬೋದು ಮತ್ತೆ ಬಂದ್ನ ಒಂದು ಇದು ನಡೀತಾ ಇದೆ ಸರ್?
ಈಗ ಇದಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ಶಿವಾಜಿನಗರ ಇರ್ಬೋದು, ಮತ್ತು ಬೇರೆ ಬೇರೆ ಭಾಗ ಇರ್ಬೋದು, ಎಲ್ಲ ಕಡೆಯಲ್ಲೂ ಕೂಡ ಕಾರ್ಯಕರ್ತರು ಈಗ ತಾನೇ ರಸ್ತೆಗೆ ಬರ್ತಾ ಇದ್ದಾರೆ.
ಸರ್, ಮತ್ತೆ ಬೆಳಗ್ಗೆಯಿಂದ ನೋಡಿದ್ರೆ ಎಲ್ಲೊಂದ್ ಕಡೆ ಒಂದು ನೀರಸ ಪ್ರತಿಕ್ರಿಯೆ ವ್ಯಕ್ತವಾಗ್ತಿರುವಂತದ್ದು. ಇದಕ್ಕೆ
ನೀರಸ ಅಂದರೆ ನೀವು ಕೊರೋನಾ ಟೈಮ್ನಲ್ಲಿ ನೋಡಿದಿರಿ, ಪೊಲೀಸ್ನವ್ರಿಗೆ ಬ್ಯಾರಿಕೇಟ್ ಇಟ್ಕೊಂಡು ಲಾಠಿ ಕೈಗೆ ಕೊಟ್ಟು ನಾಲ್ಕು ನಾಲ್ಕು ಬಾರಿಸಿದ್ರು ಜನ ಓಡಾಡ್ತಾ ಇದ್ರು. ಅಂದರೆ ಬಂದು ಏನಿದೆ ಅಥವಾ ಏನು ನಡೀತಾ ಇದೆ, ಹೋಗ್ಬೇಕು ಬೇಡ ಅಂತಕ್ಕಂಥ ಒಂದಿಷ್ಟು ಪರ್ಸೆಂಟ್ ಜನ ಇರ್ತಾರೆ. ಈಗ ಹಿಂಸೆಗೆ ಇಳಿಬಾರ್ದಲ್ಲ, ಹಿಂಸೆಗೆ ಇಳಿದ್ರೆ ತಪ್ಪು. ಈಗ ಎಲ್ಲೋ ಕಲ್ಲೆಸ್ತು ಎಲ್ಲೋ ಹಾಯ್ ಹೂಯ್ ಅಂದರೆ ಜನ ಇದ್ದಕ್ಕಿದ್ದಂಗೆ ಸ್ತಬ್ಧ ಆಗ್ಬಿಡ್ತಾರೆ. ಆದರೆ ಬಂದು ನಡಿಬೇಕಾದ್ರೆ ಸಣ್ಣ ಪುಟ್ಟದ್ದು ಇರುತ್ತೆ ಈ ರೀತಿ. ಹಾಗಾಗಿ ಬಂದು ಸಂದೇಶ ಮುಟ್ಟಿಸ್ತಕ್ಕಂಥದ್ದು ಭಾಳ ಮುಖ್ಯ ಆಗಿದೆ. ಆ ದಿಕ್ಕಲ್ಲಿ ಕೆಲಸ ಮಾಡ್ತಾರೆ.
ಇದು kodihalli chandrashekar ಅವರು ಹೇಳ್ತಿರುವಂತದ್ದು. ಏನೀಗಾಗಲೇ ಭಾರತ್ ಬಂದ್ಗೆ ಕರೆ ಕೊಟ್ಟಿದ್ದೀವಿ, ಸರ್ಕಾರವು ಸಹ ಇದನ್ನ ಪರಿಗಣನೆಗೆ ತೆಗೆದುಕೊಂಡು ಆದಷ್ಟು ಬೇಗ ಕಾಯ್ದೆಗಳನ್ನ ವಾಪಸ್ ತೆಗೆದುಕೊಳ್ಬೇಕು ಅಂತೇಳಿ ಒಂದು ಆಗ್ರಹವನ್ನ ಸಹ ಮಾಡ್ತಾ ಇರೋದು. ಕ್ಯಾಮ್ರಾ ಪರ್ಸನ್ ಯೋಗೇಶ್ ಜೊತೆ ಮುನಿರಾಜು, News18 Kannada, Bengaluru.
ಬೆಂಗಳೂರಿನ ಮೌರ್ಯ ಸರ್ಕಲ್ನಲ್ಲಿ ಪ್ರತಿಭಟನೆ ಶುರುವಾಗಿದೆ.